ಅಲ್ಲೇ ಗಲಾಟೆ ಮಾಡ್ಕೊಂಡು ಬಂದವನಂತೆ. ಅವಳೇನೋ ರೀತಾ ಗಲಾಟೆ ಮಾಡಿದ್ಲಂತೆ. ಹಾಂ, ಸಂಬಳ ಎಲ್ಲ ನಾ ಕೊಡಬೇಕು ಅಂತ ಹೇಳಿ ಏನೋ ಗಲಾಟೆ ಮಾಡಿದ್ಲಂತೆ. ಅತ್ತೆ ಗಲಾಟೆ ಮಾಡಿ ಕಳಿಸ್ತಂತೆ, ಕೆಲ್ಸಕ್ಕೆ ಹೋಗ್ಬೇಕು, ನನಗೆ ಸಂಬಳ ತಂದು ಕೊಡಬೇಕು ಅಂತ ಏನೋ ಜಗಳ ಮಾಡ್ಕೊಂಡು ಅದೇ ಬಂದೆ. ಎಲ್ಲನ ಅವ್ರ ತ ಜಗಳ ಮಾಡ್ಕೊಂಡಿದ್ದೀನಿ, ಇವಾಗ ನಾನು ಅಲ್ಲಿಗೂ ಹೋಗಲ್ಲ, ಅದಕ್ಕೆ ನಾನು ಇಲ್ಲೇ ಓಡಾಡ್ಕೊಂಡಿದ್ದೀನಿ. ಅಪ್ಪ ಅಮ್ಮಿಗೂ ಏಳು ಯಾಕ ಇಲ್ಲೇ ಇರ್ತೀನಿ ಅಪ್ಪ ಅಮ್ಮ ಇಂತಾಗೆ ಅಂತ ಅನ್ನಪ್ಪ. ಹ್ಞೂ, ಹಂಗಂದನು ಬಂದಿಲ್ಲ ಯಾಕನ. ಹ್ಞೂ, ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಉಣ್ಕೊಂಡು ಹಿಂಗೇ ಇದ್ದಾನೆ. ಹ್ಞೂ, ಅಲ್ಲಿ ಇಲ್ಲಿ ಉಣ್ಕೊಂಡು ಮತ್ತೆ ನೋಡು, ನಾವು ಹೇಳ್ದೆ, ನಾನು ಹೇಳ್ದೆ ಬೇಡ ಕಣಪ್ಪ, ಹೋಗ್ಬೇಡ ಕಣೋ, ಎಲ್ಲಿರ್ಬೇಕು ಅಲ್ಲಿರ್ಬೇಕು ಕಣೋ ಅಂತ ಹೇಳಿ ನಾನು ಎಷ್ಟು ಹೇಳ್ದೆ. ಹ್ಞೂ, ಅಳಿಯ ಮನೆ ತೊಳೆಯ ಅಂತ ಹೇಳಿ ಗಾದಿನೇ ಐತಿ. ಹಾಂ, ಏನು ಅಕ್ರಿಗೆ ಎರಡು ದಿನ ಹೋಗ್ಬೋದು ಅಷ್ಟೇನೆ, ಈಗ ಇಲ್ಲೇ ಐತಿ ಅಂತೇಳಿ ಎಷ್ಟಾರ ನಾವು ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಏನು ಅಕ್ರಿಗೆ ಎರಡು ದಿನ ಹೋಗ್ಬೇಕು ಬರ್ಬೇಕು ಅಷ್ಟೇನೆ, ನಾವು ಎಷ್ಟಾರ ತಲೆ ಕೆಡಿಸಬಾರ್ದು ಅಲ್ಲಿರೋದು ಅದೆಲ್ಲ ಮಾಡಿರಿ ಯಾರೂ ಬೆಲೆ ಕೊಡಲ್ಲ ಕಣೋ ಅಂತ ನಾನು ಎಷ್ಟು ಹೇಳ್ದೆ, ಕೇಳಲಿಲ್ಲ. ನನ್ನ ಮಗುಗೆ ಆಗ್ಬೇಕು ಸುಮ್ಕಿರ್. ನಾನು ಹೇಳ್ದೆ, ಅವಳು ಹೋದ್ರೆ ಹೋಗ್ತಾಳೆ, ನೀನು ಇರಪ್ಪ, ಒಂದೆರಡು ದಿನ ಬುದ್ಧಿ ಕಲಿಸ್ಬೇಕಂದ್ರೆ ಸುಮ್ಮನೆ ನಮ್ಮ ಜೊತೆ ನೀನು ಒಂದು ಎರಡು ದಿನ ಇರು ಅಂತ ಹೇಳಿ ಎಷ್ಟು ಹೇಳ್ದೆ. ಹ್ಞೂ, ಕೇಳಲಿಲ್ಲ. ಅದು ನೋಡು ಪುಣ್ಯಮ್ಮನೂ ಲಾವ ಬುದ್ಧಿವಂತರಾಗಕ್ಕೆ ಹೆಂಗೆ ಮಾಡ್ಕೊಂಡು ಹೆಂಗೆ ಹೋಗ್ತಾರೆ. ಹ್ಞೂ, ವರ್ಷಂತಾಗೆ ಚೆನ್ನಾಗಿತ್ಕೊಂಡು ನಿಮ್ಮ ಚಿಕ್ಕಪ್ಪಂತಾಗೆ. ಹ್ಞೂ, ಎಲ್ಲ ನಾನು ನಿಮ್ಮ ಚಿಕ್ಕಪ್ಪನ ಮಾತು ಮೀರಲ್ಲ ಅವ್ರು. ಹಾಂ, ಹಾಗೆ ಹೇಳ್ದಂಗೆ ಕೇಳ್ಕೊಂಡು ಹೆಂಗೆ ಎಲ್ಲ ಇನ್ನೇನು ರೆಡಿ ಆಗ್ತೀನಿ, ಶ್ರಾವಣಕ್ಕೆ ಓಪನಿಂಗ್ ಆಗುತ್ತೆ. ಹ್ಞೂ, ಒಂದು ಎರಡನೇ ತಾರೀಕು ಮೂರನೇ ತಾರೀಕು ಓಪನಿಂಗ್ ಐತಿ. ಹ್ಞೂ, ಎರಡು ಮೂರಕ್ಕೆ ಓಪನಿಂಗ್ ಮಾಡ್ತೀನಿ ಅಂತೇಳಿ ಹೇಳ್ತಿದ್ದ. ಹ್ಞೂ, ಇನ್ನೇನು ಶ್ರಾವಣ ಬಂತಲ್ಲ, ಶ್ರಾವಣಕ್ಕೆ ಮಾಡೋದು ಓಪನಿಂಗ್ ಆಷಾಢ ಆಷಾಢದಾಗ ಯಾಕೆ ಅಂತ ಹೇಳಿ ಹಾಂ ಅದಕ್ಕೇನೆ ಸುಮ್ಕ ಇದ್ದಾನೆ. ಹ್ಞೂ, ಇನ್ನೇನು ನೋಡಿ ಹೆಂಗೆ ಮಾಡ್ಕೊಂಡು ಹಂಗೆ ಇದ್ದಾರೆ ಅವ್ರಿಗೆ. ಬುದ್ಧಿವಂತರು ಅವರು, ಬುದ್ಧಿವಂತಿಕೆಯಿಂದ ಮಾಡ್ಕೊಂತಾರೆ, ಇವಕ್ಕೆ ಗೊತ್ತಾಗಲ್ಲ. ನಾನು ಹೇಳ್ದೆ ಇವನ್ಗ, ನಾನು ನೀನಾನ ಬುದ್ಧಿವಂತ ಆಗಪ್ಪ, ಅವನಂತೂ ಬುದ್ಧಿವಂತ ಆಗಲಿಲ್ಲ ಅಂದ್ರೆ ಊಟಪ್ಪ ನಿಮ್ಮ ಚಿಕ್ಕಪ್ಪ ಆತನ ಮಾಡ್ಕೊಡ್ತಾನೆ, ನೀನು ನಿಮ್ಮ ಅಣ್ಣ ಇಬ್ಬರೊಳಗೆ ಬುದ್ಧಿವಂತರಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಹಾಂ, ಗಿಣಿಗೆ ಹೇಳ್ದಂಗೆ ಹೇಳಿದ್ದೀನಿ, ಬೇಡ ಕಣಪ್ಪ ಬೇಡ ಕಣೋ ಅಂತ ಹೇಳಿ. ಇವಾಗ ನೋಡಿ ಹೆಂಗಿಂದ ಮಾಡ್ತಾನೆ. ಬಂದ ಕಣಮ್ಮ, ಅವನೇ ಬರ್ತಾ ಇದ್ದಾನೆ ನೋಡಲ್ಲಿ. ಹ್ಞೂ, ಆಗ ಬಂದ ಅವನೇನೆ. ನಾನು ಹಂಗೆ ಅಂದ್ಕೊಂಡು ಯಾಕೋ ಬರಲಿಲ್ವಲ್ಲ, ಬತ್ತೀನಿ ಅಂತಿದ್ದ ಮಂತಕ್ಕೆ ಅಂತ ಅಂದ್ಕೊಂಡೆ, ಬಂದ ನೋಡಿ. ಬರಲಿ ಸುಮ್ಕಿರ್. ಹಾಂ, ಬರಲಿ, ಬಂದಮೇಲೆ ಮಾತಾಡೋಣ, ನಾನು ಮಾತಾಡಿಸ್ತಾ ಮಾತಾಡ್ತೀನಿ. ಅಲ್ಲ, ನಾನು ಮುಂದೆ ಹೋದ್ರೂ ಮಾತಾಡಿಸ್ಲಿಲ್ಲ ಗೊತ್ತೇ ಅವತ್ತು. ಹಾಂ, ನನಗೆ ಯಾವತ್ತು ಸೆಣಕಿರ್ಲಿಲ್ಲ, ಗಡ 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 ನಡುತ್ತಿದ್ದೆ, ಸೊಳ್ಳೆ ಜಾರು ಬಂದಿತ್ತು. ಅಲ್ಲಿ ಮುಂದಾಸೆನೆ ಹೋಗ್ತಾ ಇದ್ದೀನಿ, ಏನಮ್ಮ ಎತ್ತಮ್ಮ ಸೆಣಕೈದ್ಯಾ ಅಂತ ಮಾತಾಡಿಸ್ಲಿಲ್ಲ. ಹಾಂ, ಎಷ್ಟಿರ್ಬೇಡ ಎಲ್ಲಾರು ತಗೊಂಡು ನಮ್ಮಮ್ಮ ನಾನು ಮಾತಾಡ್ಸಲ್ಲ ಅಂತ ಹೇಳವನಿ. ನಾನು ಅವನ್ನ ಮಾತಾಡಿಸ್ಬೇಕಾ, ಅವನು ನಾನು ಮಾತಾಡಿಸ್ಬೇಕಾ? ಇಲ್ಲ, ನೀನು ಮಾತಾಡ್ಸೋ ಅಂಥದ್ದೇನಿಲ್ಲ, ಅವನೇ ಮಾತಾಡಿಸ್ಬೇಕು ತಗ್ಗಿ. ನಾನು ಅದೇ ಅಂದೆ, ಅವಳ ಅಮ್ಮನ ಮಾತಾಡಿಸ್ಲಿಲ್ವಂತೆ ಅಂತಂದು. ಇಲ್ಲ ಕಣ ಅಕ್ಕ, ಅಮ್ಮನೇ ಮಾತಾ ಅದಳ ಅದ್ಯಾಕ ನಿನ್ನ ಅಮ್ಮಯ್ಯ ಮಾತಾಡಿಸ್ಬೇಕು, ನೀನು ಅಮ್ಮನ ಮಾತಾಡಿಸ್ಬೇಕು ಹೋಗಿ, ಚೆನ್ನಾಗಿದ್ಯೇನಮ್ಮ ಅಂತ ಹೇಳಿ ನೀನು ಮಾತಾಡಿಸ್ಬೇಕಣ ಅಂತ ಹೇಳಿ ನಾನು ಅದಕ್ಕೆ ಬೈದೆ ಅವನಿಗೆ. ಹ್ಞೂ, ಅದಕ್ಕೆ ಅಕ್ಕ ಹೇಳು ಅಮ್ಮಗೆ ಅಂದ. ಯಾಕೆ ಹೇಳೋಕ್ಕಾಗುತ್ತಪ್ಪ, ಬಂದು ನೀನು ಮಾತಾಡೀಗ, ನನ್ನ ಹೆಣ್ಮಗಳು ಇವತ್ತು ಇರ್ತೀನಿ ನಾಳೆಗೆ ಹೋಗ್ತೀನಿ, ನಾನು ಏನೋ ಒಂದು ಎರಡು ದಿನ ಇದ್ದು ಹೋಗಕ್ಕೆ ಬಂದಿದ್ದೀನಿ, ಇವತ್ತು ಇರ್ತೀನಿ ನಾಳೆಗೆ ಹೋಗ್ತೀನಿ, ನಂದೇನಿಲ್ಲಪ್ಪ ಅಂತ ಹೇಳಿ ಹೇಳಿದ್ದೀನಿ.
ಯಾರಿಗೆ ಆಗಲಿ ಹೇಳಿದ್ಮೇಲೆ ಅರ್ಥವಾಗಲ್ಲ, ಹಾಂ ಅನುಭವಿಸ್ದಾಗ್ಲೇನೆ ಅರ್ಥವಾಗೋದು. ಅವಳು ನೋಡು, ಅವಳು ವಯಸ್ಸನ್ನ ಹೆಂಗೆ ಮೆರಿತಾ ಇದ್ಲು, ಇವಾಗ ನೋಡಿ ಹೇಳ್ದಂಗೆ ಕೇಳ್ಕೊಂಡು ತಪ್ಪನ್ ಬಿದ್ದ ಇರ. ಹ್ಞೂ ನೋಡ್ಬೇಕಾದ್ರೆ ಇನ್ನ ಹೆಂಗಿರ್ತಾಳೆ ಅಂತ ಅವು ಏನೇ ಅಂದ್ರೂ ಬದಲಾಗ ಅಂತಾಳಲ್ಲ ಅವಳು. ಹ್ಞೂ ಅಯ್ಯೋ, ಅವ್ರ ಅಮ್ಮನ ಮೀರಿಸ್ತಾಳ ಅವಳು.
ಅಮ್ಮ ಅಮ್ಮ, ನಿಮ್ಮ ಮಾತು ಕೇಳಬೇಕಾಗಿತ್ತು, ನಾನು ತಪ್ಪು ಮಾಡಿಬಿಟ್ಟೆ ಕಣಮ್ಮ, ತಪ್ಪು ಮಾಡಿಬಿಟ್ಟೆ.
ಹ್ಞೂ ಹ್ಞೂ ಈಗ ಹೇಳೋದಲ್ಲ, ಮುಂದಾಗ್ಲೇ ನೇರು ಇರ್ಬೇಕಾಗಿತ್ತು. ನಾನು ಹೇಳಿಲ್ವಿ, ಬೇಡ ಕಣೋ ಸುಮ್ಮನಿರು, ಅವಳು ಆಡ್ತಾಳೆ ಅಂತ ನೀನು ಆಡಬೇಡ ಕಣೋ, ನಿಮ್ಮ ಅಪ್ಪ ಸಿಟ್ಟು ಬರಂಗೆ ಮಾಡಬೇಡ ನೀನು. ಈಗ ನಿಮ್ಮ ಅಪ್ಪ ಹೇಳ್ದಂಗೆ ಕೇಳ್ಕೊಂಡು, ನಿಮ್ಮ ಚಿಕ್ಕಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರೋ, ಅವಳೊಂದಲ್ಲ ಒಂದಿನ ಅವ್ರ ಅಮ್ಮರ ಮನೆಗೆ ಹೋದ್ರು ಅವಳು ಬರ್ತಾಳೆ ನೋಡು, ಅವಳು ಒಂದಲ್ಲ ಒಂದಿನ ಬರಲೇಬೇಕು ಅಂತ ನಾನು ಹೇಳ್ದೆ, ಕೇಳಲಿಲ್ಲ. ಹಾಂ, ಅನುಭವಿಸ್ದಾಗ ಗೊತ್ತಾಗುತ್ತೆ.
ಅಯ್ಯೋ, ಅವರಿಗೆಲ್ಲ ನಾನು ದುಡ್ಡು ದುಡ್ಡು ಎಲ್ಲ ಕೊಡ್ತಾ ಇದ್ರೆ ಮಾತ್ರ ಹ್ಞೂ ದುಡ್ಡು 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 ಅಂತಿರ್ತಾರೆ. ಅವ್ರಿಗೆ ಇವಾಗೆಲ್ಲ ಕಳ್ಕೊಬಿಟ್ರಲ್ಲ, ಅದಕ್ಕೆ ಹ್ಞೂ ಎಲ್ಲ ಎಷ್ಟೊಂದಿತ್ತು ಎಲ್ಲ ಕಳ್ಕೊಬಿಟ್ರು, ಎಲ್ಲ ಕಳ್ಕೊಂಡ್ರಲ್ಲ, ಇವಾಗ ಆ ಸಿಟ್ಟ ನನ್ನ ಮೇಲೆ ತೋರಿಸ್ತಾರೆ. ನಾನೇನಮ್ಮ ಮಾಡೋಣ? ಹ್ಞೂ ಅಮ್ಮ, ಬುದ್ಧಿ ಗೊತ್ತಿರಲಿಲ್ಲ ಕಣಮ್ಮ, ನಾನು ಹೋಗಿ ತಪ್ಪು ಮಾಡಿಬಿಟ್ಟೆ, ನನಗೆ ತುಂಬ ಬೇಜಾರಾಗ್ತೈತೆ ಕಣಮ್ಮ. ಅದಕ್ಕೇ ನೀವು ಹೇಳ್ದಂಗೆ ಕೇಳ್ಕೊಂಡು ಇನ್ಮೇಲೆ ಇಲ್ಲೇ ಇರ್ತೀನಿ ಕಣಮ್ಮ. ಹ್ಞೂ ಅವಳಾಗಿ ಅವಳು ಬರಬೇಕು, ಅವಳಾಗಿ ಅವಳು ಬರೋ ತಕನ ನಾನಂತೂ ಹೋಗಲ್ಲ ಕಣಮ್ಮ. ಅಮ್ಮ ಹೋಗಲ್ಲ ಕಣಮ್ಮ, ಯಾವತ್ತೂ ಹೋಗಲ್ಲ. ಥೂ ಅಂಥವಳನ್ನ ನಾನು ಯಾಕಾದ್ರೂ ಮದುವೆ ಆದ್ನ ಅಂಥವ್ರ ಮನೆಗೆ ಅಂತ ಹೇಳಿ ನನಗೆ ಬೇಜಾರಾಗ್ತೈತೆ.
ನಾನು ಹೇಳಲಿಲ್ವೇ ಬೇಡ ಕಣೋ ಬೇಡ ಕಣೋ ಅಂತ ಹೇಳ್ದೆ. ಹ್ಞೂ ಏ ಇಲ್ಲ, ಆ ಹುಡುಗಿನೇ ಹಾಕ್ತೀನಿ, ಆ ಹುಡುಗಿ ಅಪ್ಪ ಅಮ್ಮ ಮಾಲೆ ಬೇಡ ಅಂತ ಹೇಳಿ ಸುಮ್ಮನಾಗಿದ್ರು. ಹ್ಞೂ ಅವರು ಬೇಡ ಅಂತ ಸುಮ್ಮನಾದಾರನ್ನ ನೀನೇ ಬಲವಂತ ಮಾಡಿ ಏ ಇಲ್ಲ ನಾನು ಹಾಕ್ತೀನಿ, ಆ ಹುಡುಗಿನೇ ಹಾಕ್ತೀನಿ, ಆ ಹುಡುಗಿನೇ ಹಾಕ್ತೀನಿ. ಹ್ಞೂ ಇವತ್ತು ನೋಡು, ಎಷ್ಟು ನೋಡು ಪುಣ್ಯ ನೋಡು. ಹ್ಞೂ ಆ ಹುಡುಗಿ ಯಾತನ ಯಾರ ತಗನ ಅಂದೈತೇನೆ, ಯಾರು ನನಗೆ ಕೇಳಲ್ಲ. ಅಪ್ಪನೇ ಆಗಲಿ ಎಷ್ಟು ಕೊಂಡಾಡುತ್ತೆ ಗೊತ್ತೇ ಅವಳನ್ನ, ಒಂದು ಮಾತಾಡಲ್ಲ, ಎಷ್ಟೇ ಬದುಕು ಅತ್ತೆ ಆಗಲಿ ಅವಳು. ನಿನ್ನ ಹೆಂಡ್ತಿ ಒಂದು ಬದುಕು ಮಾಡ್ಯವಳೇನು ಮಾಡ್ಬೇಕು ಕಣೆ ಮುಚ್ಕೊಂಡು ಅಂತೇಳಿ ನೀನು ಅವಳನ್ನ ಸರಿಯಾಗಿ ಬಿಗಿ ಮಾಡಿದ್ರೆ ನೀನು ಲೂಜ್ ಕೊಟ್ಟಿದ್ದು ಕಲ್ವೇನ ಅವಳು ಹಿಂಗೆ ಆಡಿದ್ದು, ನೀನು ಸರಿಯಾಗಿದ್ರೆ ಅವಳು ಯಾಕೆ ಹಿಂಗೆ ಮಾಡಾಳು?
ನಡಿ ಆಸಿಕೆ, ನಡಿಯಲೆ ನಡಿಯಲ್ಲ ಆಸಿಕೆ. ಅಪ್ಪ ತಪ್ಪಾಯ್ತು ಅಪ್ಪ, ತಪ್ಪಾಯಿತು. ನಿಮ್ಮ ಮಾತು ಕೇಳಬೇಕಾಗಿತ್ತು, ನಾನು ಕೇಳ್ದಲೆ ನಿಮ್ಮ ಮಾತು ಮೀರಿ ಹೋಗಿದ್ಕೆ ನಾನಿವತ್ತು ಅನುಭವಿಸ್ತಾ ಇದ್ದೀನಪ್ಪ. ಇವತ್ತು ನಿಮ್ಮ ಬೆಲೆ ಏನು ಅಂತ ನಮಗೆ ಗೊತ್ತಾಯಿತು ಅಪ್ಪ. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಪ್ಪ, ಪ್ಲೀಸ್ ಅಪ್ಪ, ನಾನು ನಿಮ್ಮ ಮನೆಯಾಗ ಬಿಡಿಸ್ಕೊಳ್ರಿ ಅಪ್ಪ. ನಾನು ಹೋಗ್ಬಾರ್ದಾಗಿತ್ತು, ಹೋದೆ, ಹಿಂಗೆ ಇರ್ತಾರೆ ಅವರು ಅನ್ನಂಗೆ ಆಯಿತು. ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ಅವ್ರಿಗೆ ಬಂಡವಾಳ ಏನು ಅಂತ ಹೇಳಿ. ಇವಾಗ ಅವ್ರ ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ, ಏನಿಲ್ಲ, ಅವರೆಲ್ಲ ಕಳ್ಕೊಂಡಿರೋದಕ್ಕೆ ಆ ಸಿಟ್ಟೆಲ್ಲ ನನ್ನ ಮೇಲೆ ಹಾಕ್ತಾರೆ. ನಾನು ಎಷ್ಟಂತ ಬೈಸ್ಕೊಂಬನ, ಎಷ್ಟಂತ ಅವ್ರ ತಗ ಮಾತಾಡೋಣ, ಕೇಳೋಣ, ಹೇಳೋಣ, ಎಷ್ಟಂತ ಇದು ಮಾಡೋಣ ಹೇಳಪ್ಪ. ನಾನು ನಾನೇನಪ್ಪ ಮಾಡೋಣ? ಪ್ಲೀಸ್ ಅಪ್ಪ, ತಪ್ಪಾಯ್ತಪ್ಪ ನಂದು. ಮಾಡೋದು ಮಾಡಿಬಿಡ್ತೀಯಾ, ತಪ್ಪಾಯ್ತಂತೆ. ನಾನು ಹೇಳಲಿಲ್ವೇನೋ ಅವತ್ತು, ಸುಮ್ಮನೆ ಬಿದ್ದಿರೋ ಅದು ಏನು ಮಾಡ್ಬೇಕು ಅದನ್ನ ಮಾಡ್ಕೊಡ್ತಿ. ಏ ಇಲ್ಲ, ನಾನು ದುಡ್ಡು ಕೊಟ್ಟಿದ್ದೀನಿ, ನಿನ್ನ ಕೈ ಕೊಟ್ಟಿದ್ದೀನಿ, ಹಂಗೆ ಈಗ ಕೊಡ್ಬೇಕಣೋ, ಕೊಡಬೇಕು. ನಾವು ನಿಮ್ಮನ್ನು ನೋಡ್ಕೊಂಡಿಲ್ವೇನು? ನಮ್ಮ ಮಕ್ಕಳು ದುಡ್ದು ಸಾಕ್ತಾರೆ, ನೋಡ್ಕೊಂತಾರೆ, ನಮ್ಮ ಮಕ್ಕಳು ದುಡಿತಾರೆ ಅಂತ ತಾನೇ ನಾನು ಅವನು ನೋಡೋದು, ಓದ್ಸೋದು, ನಾವು ನಿಮ್ಮನ್ನು ನೋಡ್ಕೊಂಡಿದ್ದು. ಹಾಂ, ಮದುವೆ ಆದಮೇಲೆ ಒಂಥರ ಬದಲಾಗ್ತೀರ ಅಲ್ಲಪ್ಪ ನನ್ನ ಮಗ. ಹಾಂ, ಎಷ್ಟು ಹೇಳ್ದೆ ಬೇಡ ಕಣೋ, ಹಂಗೆ ಮಾಡೋದು ಒಳ್ಳೇದಲ್ಲ ಯೋಟ. ನಾನು ಈಗ ಪಾಪ ನೀನು ಹೆಂಗಿರ್ತೀಯ ಹಂಗೆ ನಿನ್ನ ಮೇಲೆ ಇದಾಗುತ್ತೆ. ಆ ಹುಡುಗಿ ಹೋದ್ರು ಹೋಗಲಿ, ಒಂದೆರಡು ದಿನ ತವ್ರ ಮನೆಗಿದ್ದು ಅನ್ಭವಿಸ್ಕೊಂಡು ಬಂದರು ಗೊತ್ತಾಗುತ್ತೆ. ಸುಮ್ಮನಿರಪ್ಪ, ಒಂದೆರಡು ದಿನ ಸುಮ್ಮನಿದ್ಬಿಡು ಅಂತೇಳಿ ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಕೇಳಲಿಲ್ಲ.
ಈಗ ಬಂದವನಿ. ಹ್ಞೂ ಈಗ ಗೊತ್ತಾಯ್ತು ಅವ್ರ ಬುದ್ಧಿ ಏನು ಅಂತೇಳಿ ಅಲ್ಲಿ ಇಲ್ಲಿ ಹೊಲ್ದಾಡ್ಕೊಂಡು.
ಅಮ್ಮ ಹೇಳಮ್ಮ ನೀ ನನ್ನ ಅಪ್ಪಗೆ, ಅಪ್ಪ ಯಾಕೋ ಸುಮ್ಕೆ ಐತೆ.
ನಂದೇನಿಲ್ಲಪ್ಪ, ನಿಮ್ಮ ಅಪ್ಪ ಹಿಂಗೆ ಕೇಳಕ್ಕೆ, ನಿಮ್ಮ ಅಪ್ಪ ಬಾ ಅಂದ್ರೆ ಬಾ. ಈಗ ನಾನೇ ನಿಮ್ಮ ಅಪ್ಪಯ್ಯ ಆ, ಬಾ- ಬಾರಪ್ಪ ಅಂತೇಳಿ ಕರೆದು ನಾನು ಏನು ಮಾತಾಡಲ್ಲ. ನಿಮ್ಮ ಅಪ್ಪನ ಮಾತು ಏನ ಅದೇ ನಂದು. ಹ್ಞೂ ಅಷ್ಟೇ. ನಿಮ್ಮ ಅಪ್ಪನ ಕೇಳ್ಕಪ್ಪ, ನಂದೇನಿಲ್ಲ ಕಣಪ್ಪ. ನನ್ನ ನೀನು ಬಲವಂತ ಮಾಡೋದಾಗ್ಲಿ ನಾನು ಕೇಳೋದಾಗ್ಲಿ ಅದೆಲ್ಲ ಮಾಡಬೇಡ.
ಏನೋ ಒಂದು ಮಾತು ಹೇಳಮ್ಮ, ನನ್ನ ತಪ್ಪಾಯ್ತು, ನಿಮ್ಮ ಜೊತೆಗೆ ಚೆನ್ನಾಗಿರ್ತೀನಿ. ಹ್ಞೂ ಬೇಡಮ್ಮ, ಅವಳು ಬೇಡ, ನಾನು ಡೈವರ್ಸ್ ಕೊಟ್ಬಿಡ್ತೀನಿ. ಬೇಡವೇ ಬೇಡ. ಹ್ಞೂ ನನಗೆ ಬೇಡವೇ ಬೇಡ ಕಣಮ್ಮ.
ಆಗೋದಾದ್ಮೇಲೆ ಇಂಥವೆಲ್ಲ ಕಣಪ್ಪ ಮಾತಾಡೋದು. ಮುಂದಾಗ್ಲೇ ಎಚ್ಚರಿಕೆ ಇರಬೇಕಾಗಿತ್ತು. ಹ್ಞೂ ಮುಂದಾಗಲೇ ಎಚ್ಚರಿಕೆ ಇದ್ದಿದ್ರೆ ಬಿಡಪ್ಪ ಅತ್ತ, ಏನೇ ಮಾಡೋಕ್ಕಾಗುತ್ತೆ, ಚೆನ್ನಾಗಿ ಇಟ್ಕೊಂಡು ಹೋಗ್ತಾನೆ. ನಾವು ನೋಡ್ದಲ್ಲಿ ಇನ್ಯಾರು ನೋಡ್ತಾರೆ ಬಿಡತ್ತ. ಹ್ಞೂ ಏನಾಗೋದಾಗೈತತ್ತ, ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗ್ತಾನೆ.
ನಾನು ತಿರುಗೀಗ ಒಂದೇ ಮಾತು ಕಂಡೀಷನ್ನು, ನೀನು ಬಂದ್ರೂ ಬದುಕು ಮಾಡ್ಕೊಂಡು ಮುಂಚೆ ಥರ ಹೆಂಗಿದ್ದ ಹಂಗಿರ್ಬೇಕು. ನೀನು ಎಲ್ಲೂ ಹೋಗಿ ಕುಡ್ದು ಅವ್ರನ್ನ ಮಾತಾಡಿಸ್ಕೂಡ್ದು, ಎಲ್ಲಿಗೂ ಹೋಗ್ತಿಲ್ಲ, ಕಂಡ್ರಿಷನಾಗಿ ಇರ್ಬೇಕು ಅಷ್ಟೇ. ಕಂಡ್ರಿಷನಾಗಿದ್ದರೆ ಮಾತ್ರ ನಮ್ಮ ಮನೆಯ ಜಾಗ, ಇಲ್ಲಾಂದ್ರೆ ಇಲ್ಲ. ಹಾಂ, ಇಲ್ಲಿರೋದು ಅಲ್ಲಿ ಹೋಗಿ ಮಾತಾಡ್ಸೋದು, ಅವ್ರ ತಾಗೆಲ್ಲ ಮಾತಾಡೋದು, ಹೇಳೋದು, ಇಂಥವೆಲ್ಲ ಮಾಡಿದ್ಯಾ ಅಂದರೆ ಆಗಲ್ಲ. ಬಂದಿದ್ಯಾ ಅತ್ಲ ತಿರುಗಿ ನೋಡ್ಬೇಡ, ಅವರಾಗಿ ಅವ್ರು ಬರೋವರೆಗೂ ತಿರುಗಿ ನೋಡ್ಬೇಡ. ಹಾಂ, ಎಂಥ ಕೆಲಸ ಮಾಡೈತೆ, ನಮ್ಮ ಮರ್ಯಾದೆ ಹೋಗೋ ಅಂಥ ಕೆಲಸ ಮಾಡೈತಿ. ಅಲ್ಲ, ನಮ್ಮ ಮನೆಯಾಗ ಸಾವಿರ ನಡೆದೈತೆ. ಇತ್ತೀಚೆಗೆ ನಾವು ಚೆನ್ನಾಗಿದ್ವಿ, ನಮ್ಮ ಮನೆಗೆ ಯಾವುದಂಥ ತೊಂದರೆಗಳು ಬಂದಿಲ್ಲ. ಹ್ಞೂ ನಿನ್ನ ಹೆಂಡ್ತಿಯಿಂದನ ನಮಗೆ ಎಲ್ಲರಿಗೂ ಮನ್ಸಿಗೆ ನೋವು. ಹ್ಞೂ ಅಲ್ಲ, ನಮ್ಮ ಪುಣ್ಯಮ್ಮ ಎಷ್ಟು ಕೆಲಸ ಮಾಡುತ್ತೆ. ನಿನ್ನ ಹೆಂಡ್ತಿಗೆ ಹೇಳ್ದನ ಕೆಲಸ ಮಾಡು ಅಂತ ಹೇಳಿ, ಎಷ್ಟು ಹೇಳು ಅಂತ ಹೇಳಿ, ಎಷ್ಟು ಹೇಳಿದ್ರು ನೀನು ಒಂದು ಮಾತನ್ನ ಹೇಳ್ದೆ. ನನ್ನ ಹೆಂಡ್ತಿ ಕೆಲಸ ಮಾಡೋಕೆ ಬರೋಲ್ಲ ಅಂತಿದ್ದಲ್ಲೋ, ಅದನ್ನ ನಾವು ಒಳ್ಳೆ ಮಾತನಾಗ ಹೇಳಿದ್ದು, ಹೇಳಪ್ಪ ಕೆಲಸ ಮಾಡೋದು ಅದೆಲ್ಲನ ಅಂತ ಹೇಳಿ ನಾವು ಒಳ್ಳೆ ಮಾತನಾಗ ಹೇಳಿದ್ವಿ. ಹ್ಞೂ ಒಳ್ಳೆ ಮಾತನಾಗ ಹೇಳಿದ್ರು ನೀನು ಕೇಳಲಿಲ್ವಲ್ಲ. ಹಾಂ, ಇವಾಗ ಅನ್ಭವಿಸ್ದಾಗ ಗೊತ್ತಾಗೈತಿ, ಅನ್ಭವಿಸ್ದಾಗಲೇ ಮತ್ತೆ ಗೊತ್ತಾಗೋದು ಅಂತ ಹೇಳೋದು ಅದಕ್ಕೆ ಮತ್ತೆ.
ನಾವು ಹೇಳಿ ಒಪ್ಪು ಕೇಳಲಿಲ್ಲ. ಹ್ಞೂ ಇವ್ನಿಗೆ ಈಗ ಗೊತ್ತಾಗತ್ತಾಗ. ಹ್ಞೂ ಎಷ್ಟು ಹೇಳಿವಿ ನಾವು, ಬೇಡ ಕಣಪ್ಪ, ಬೇಡ ಕಣೋ, ಬೇಡ ಬೇಡ ಅಂತ.
ಏನು ಮಾಡೋಣ, ಮನೆ ಒಳಗೆ ಬಿಡ್ಕೋಬೇಕು. ಹ್ಞೂ ಬಿಡ್ಕೊಂಡ್ರೇ ಅವ್ರಿಗೆ ಬುದ್ಧಿ ಕಲ್ಸೋಕ್ಕಾಗೋದು. ಇವಾಗ ನಾವೇನಾರು ಇದು ಮಾಡಿದರೆ ಇವ್ನಿಗೆ ಬೆಲೆ ಕೊಡಲ್ಲ ಅವ್ರು. ಯಾರಪ್ಪ ರಮ್ಮಯ್ಯನ ಇವನ್ನ ಬಿಡ್ಕೊಂಡಿಲ್ಲ ಅಂತೇಳಿ ಇವನ್ನ ಕೀಳಕ್ಕಂತಾರೆ. ಅದಕ್ಕೆ ಬಿಡ್ಕೊಂಡು ಅದೇನು ಆಮೇಲೆ ನೋಡ್ಕೊಂಬನ, ಅದೇನಾಗುತ್ತಾ ಆಗಲಿ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ, ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.